ಜ್ಞಾನ ಭಕ್ತಿ ವೈರಾಗ್ಯ ಯೂಟ್ಯೂಬ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇಂದು ವಿಶೇಷವಾದ ದಿನ, ಅದುವೇ ಚೈತ್ರ ಮಾಸದ ವಿಶ್ವವಸು ಸಂವತ್ಸರದ ಶುಕ್ಲ ಪಕ್ಷದ 9ನೇ ದಿನ, ಅದೇ ನವಮಿ, ಅಂದರೆ ಶ್ರೀರಾಮನ ನವಮಿ. ಇಂದು ಶ್ರೀರಾಮಚಂದ್ರ ಸತ್ಪುರುಷ, ಆದರ್ಶ ಪುರುಷ ಅವತಾರ, ಅಂದರೆ ಒಂದು ಅಯೋಧ್ಯೆಯಲ್ಲಿ ತನ್ನ ಒಂದು ಅವತಾರವನ್ನು ತಾಳಿದಂತಹ ದಿನ. ರಾಮನನ್ನು ನೋಡಬೇಕಾದ್ರೆ ಎಷ್ಟು ಹಸನ್ಮುಖಿಯಾಗಿ, ಎಷ್ಟು ತೇಜೋಮಯವಾಗಿ ಕಾಣಿಸ್ತಾನೋ ಅಷ್ಟೇ ಆದರ್ಶ ಸತ್ಪುರುಷನಾಗಿ ಕಾಣಿಸ್ತಾನೆ. ಅವನದು ಮತ್ಸ್ಯ, ಕೂರ್ಮ, ವಾಮನ, ವರಾಹ, ನಾರಸಿಂಹ, ಪರಶುರಾಮ, ಕೃಷ್ಣ ಹಾಗೂ ಕಲ್ಕಿ ಇನ್ನಿತರೆ ಅಂತಹ ಒಂದು ವಾಮನ ರೂಪಿಯಾಗಿರ್ಬೋದು. ಯಾವುದೇ ಒಂದು ಅವತಾರವನ್ನು ತಗೊಂಡ್ರೂ ಕೂಡ ಇಷ್ಟು ಅವತಾರದಲ್ಲಿ ತುಂಬ ಸೌಮ್ಯವಾದ ಸ್ವಭಾವವನ್ನು ಒಳಗೊಂಡಿರುವಂತಹ ರೂಪ ಅಂದರೆ ಶ್ರೀರಾಮನ ರೂಪ. ಶ್ರೀರಾಮ ಅಂತ ಹೇಳಿದ್ರೇ ಮನಸ್ಸಿಗೆ ನೆಮ್ಮದಿಯನ್ನು ತಂದುಕೊಡತ್ತೆ. ಯಾಕಂದರೆ ಅವನ ರಾಜ್ಯದ ಆಡಳಿತದ ಕಾಲದಲ್ಲಿ ಯಾರೂ ಕೂಡ ಬರಗಾಲವನ್ನು ಎದುರಿಸಿರಲಿಲ್ಲ, ಯಾರೂ ಕೂಡ ಕಷ್ಟಕ್ಕೆ ಈಡಾಗ್ತಿರ್ಲಿಲ್ಲ. ಆದರೆ ರಾಮ ಮಾತ್ರ ತನ್ನ ಪ್ರೀತಿಯ ತಾಯಿ ಕೈಕೇಯಿಗೋಸ್ಕರ 12 ವರ್ಷ ವನವಾಸವನ್ನು ಕೈಗೊಳ್ತಾನೆ. ಆ 12 ವರ್ಷದ ವನವಾಸದಲ್ಲಿ ತನ್ನ ಪತ್ನಿ ಸೀತೆಯೊಂದಿಗೆ ಹಾಗೂ ತನ್ನ ಪ್ರೀತಿಯ ತಮ್ಮನಾದ ಆದಿಶೇಷನ ಸ್ವರೂಪವಾದ ಲಕ್ಷ್ಮಣನೊಂದಿಗೆ ಈ ಒಂದು ವನವಾಸವನ್ನು ಕೈಗೊಳ್ತಾನೆ. ಇಲ್ಲಿಂದ ರಾಮಾಯಣ ಸಂಪೂರ್ಣವಾಗಿ ಪ್ರಾರಂಭಗೊಳ್ಳುತ್ತೆ. ಅದೇ ರೀತಿ ಹನುಮ ಅಂದರೆ ವಾಯುಜೀವೋತ್ತಮ ಹರಿ ಸರ್ವೋತ್ತಮ, ಎಲ್ಲಿ ರಾಮನೋ ಅಲ್ಲಿ ಹನುಮ. ಈ ಒಂದು ವಾಕ್ಯ ಆಂಜನೇಯನ ಒಂದು ಅಂಜನಾದೇವಿಯ ಮಗನಾಗಿ ಜನಿಸಿದ ಆಂಜನೇಯನ ಒಂದು ದಿವ್ಯ ಸ್ಪರ್ಶದಿಂದ ಹಾಗೂ ರಾಮನ ಒಬ್ಬನ ಸೇವಕನಾಗಿ ಆ ವಾಯುದೇವರು ಅಂಜನಾದೇವಿಯಲ್ಲಿ ಒಂದು ಮಗುವನ್ನು ಕೊಡ್ತಾರೆ. ಆ ವಾಯುಪುತ್ರನೇ ಆಂಜನೇಯ. ಅವನ ಒಂದು ಸಹಾಯದಿಂದ ಸೀತಾಮಾತೆಯನ್ನು ಅಪಹರಿಸಿದ ರಾವಣನನ್ನು ಸಂಹರಿಸಲು ಸಾಧ್ಯವಾಗಿ ಈ ರಾಮಾಯಣವು ಈ ರೀತಿಯಾಗಿ ಅವನಿಗೆ ಒಂದು ಮುಕ್ತಿಯನ್ನು ಕೊಟ್ಟು ನಂತರ ಸೀತೆಯನ್ನು ಅಗ್ನಿ ಪರೀಕ್ಷೆಗೆ ತೊಡಗಿ ನಂತರ ಲವ ಕುಶ ಎರಡು ಅವಳಿ ಮಕ್ಕಳಿಗೆ ಜನ್ಮವನ್ನು ಕೊಟ್ಟು ಸೀತಾಮಾತೆ ಈ ರೀತಿಯಾಗಿ ರಾಮಾಯಣವು ನಡೆದುಕೊಂಡು ಬರತ್ತೆ. ಇವತ್ತು ವಿಶೇಷವಾದ ರಾಮ ನವಮಿಯಂದು ನಾವು ಈ ರಾಮಾಯಣದ ಒಂದು ಕಥೆಯನ್ನು ನಾವು ಓದಬೇಕು ಹಾಗೂ ಕೇಳಬೇಕು. ಆದರೆ ಸಂಪೂರ್ಣ ಕಥೆಯನ್ನು ಕೇಳೋದಕ್ಕೆ ನಮಗೆ ಸಮಯದ ಅಭಾವ ತುಂಬ ಇರತ್ತೆ. ಆದ್ದರಿಂದ ನಾವು ಅದಕ್ಕಾಗಿ ಶ್ಲೋಕವನ್ನಾದರೂ ನಾವು ಹೇಳಬೇಕು. ನಮಗೆ ಗೊತ್ತಿರೋ ಹಾಗೆ ಈಗಾಗಲೇ ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೇ. ಈ ಶ್ಲೋಕವನ್ನು ಯಾರು ಹೇಳಿದ್ದು, ಎಲ್ಲಿ ಹೇಳಿದ್ರು ಅಂದರೆ, ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಭೀಷ್ಮ ಪಿತಾಮಹರು ರಚಿಸಿದ ವಿಷ್ಣು ಸಹಸ್ರನಾಮದಲ್ಲಿ ಶ್ರೀ ಈಶ್ವರ ಉವಾಚ ಅಂತ ಬರುತ್ತೆ. ಅಂದರೆ ಮನೋನಿಯಾಮಕ ರುದ್ರದೇವರು ಈ ಶ್ಲೋಕವನ್ನು ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೇ ಈ ಶ್ಲೋಕವನ್ನು ಹೇಳ್ತಾರೆ. ಒಬ್ಬೊಬ್ಬರು ಒಂದೊಂದು ಶ್ಲೋಕದಿಂದ ಭಗವಂತನನ್ನು ಸ್ತುತಿಸುವ ಸಮಯದಲ್ಲಿ ರುದ್ರದೇವರು ಅಂದರೆ ನಮ್ಮ ಶಿವಪರಮಾತ್ಮರು ಈ ಶ್ಲೋಕವನ್ನು ಹೇಳ್ತಾರೆ. ಈ ಶ್ಲೋಕವನ್ನು ಹೇಳಿದಾದ ಮೇಲೆ ಈ ಶ್ಲೋಕದ ತಾತ್ಪರ್ಯ ಏನಂದರೆ, ಯಾರಿಗೆ ವಿಷ್ಣು ಸಹಸ್ರ ನಾಮವನ್ನು ಸಂಪೂರ್ಣವಾಗಿ ಹೇಳ್ಕೊಳ್ಳೋಕ್ಕೂ ಆಗಲಿಲ್ಲ ಅಂದರೂ ಕೂಡ ಈ ಒಂದು ಶ್ಲೋಕವನ್ನು ಶ್ರೀರಾಮ ರಾಮ ರಾಮೇತಿ ಎಷ್ಟೋ ರಾಮಗಳ ಉಚ್ಚಾರಣೆ ಒಳಗೊಂಡಿರುವಂಥ ಶ್ಲೋಕವನ್ನು ಪಠಿಸಿದರೆ ಸಾಕು, ತಮ್ಮ ಸಕಲ ಪ್ರಾರಬ್ಧ ಕರ್ಮಗಳೆಲ್ಲ ಕಳೆದು ಒಂದು ಉದ್ಧಾರವನ್ನು ಮಾಡುವಂತಹ ಒಂದು ಜೀವನವನ್ನು ರೂಪಿಸಿಕೊಡತ್ತೆ ಅಂತ ರುದ್ರದೇವರು ಹೇಳ್ತಾರೆ. ಅದೇ ರೀತಿ ಇವತ್ತು ರಾಮನವಮಿ ಆಗಿರೋದ್ರಿಂದ ಶ್ರೀರಾಮನ ಬಾಲಕಾಂಡವನ್ನು ಓದಬೇಕಾಗತ್ತೆ. ಅಂದರೆ ಇದನ್ನು ಹಾಡಿನ ಮುಖಾಂತರ ಹೇಳೋದಾದರೆ ಹೇಗೆ ಹೇಳ್ಬೋದು ಸಂಪೂರ್ಣ ರಾಮಾಯಣವನ್ನು ಅಂತ ನಾವು ನೋಡೋಣ. ಮೊದಲಿಗೆ ಶುದ್ಧ ಬ್ರಹ್ಮ ಪರಾತ್ಮರ ರಾಮ, ಕಾಲಾತ್ಮಕ ಪರಮೇಶ್ವರ ರಾಮ, ಶೇಷಕಲ್ಪ ಸುಖ ನಿರ್ಧೃತ ರಾಮ, ಬ್ರಹ್ಮಾದ್ಯಮರ ಪ್ರಾರ್ಥಿತ ರಾಮ, ಚಂಡಕಿರಣ ಕುಲಮಂಡನ ರಾಮ, ಶ್ರೀಮದ್ದಶರಥನಂದನ ರಾಮ, ಕೌಸಲ್ಯಾ ಸುಖವರ್ಧನ ರಾಮ, ವಿಶ್ವಾಮಿತ್ರ ಪ್ರಿಯದನ ರಾಮ, ಘೋರತಾಟಕಾಘಾತಕ ರಾಮ, ಮಾರೀಚಾದಿನಿಪಾತಕ ರಾಮ, ಕೌಶಿಕಮಕ ಸಂರಕ್ಷಕ ರಾಮ, ಶ್ರೀಮದಹಲ್ಯೋದ್ಧಾರಕ ರಾಮ, ಗೌತಮ ಮುನಿ ಸಂಪೂಜಿತ ರಾಮ, ಸುರಮುನಿವರಗಣ ಸಂಸ್ತುತ ರಾಮ, ನಾವಿಕದಾವಿತ ಮೃದುಪದ ರಾಮ, ಮಿಥಿಲಾಪುರ ಜನಮೋಹಕ ರಾಮ, ವಿದೇಹ ಮಾನಸರಂಜಕ ರಾಮ, ತ್ರೈಂಬಕ ಕಾರ್ಮುಕ ಭಂಜಕ ರಾಮ, ಸೀತಾರ್ಪಿತವರ ಮಾಲಿಕ ರಾಮ, ಕೃತವೈವಾಹಿಕ ಕೌತುಕ ರಾಮ, ಭಾರ್ಗವದರ್ಪ ವಿನಾಶಕ ರಾಮ, ಶ್ರೀಮದಯೋಧ್ಯ ಪಾಲಕ ರಾಮ. ಇದಿಷ್ಟು ಶ್ರೀರಾಮನ ಬಾಲಕಾಂಡವನ್ನು ವರ್ಣಿಸುತ್ತೆ. ಅವನು ಹೇಗೆ ಬಾಲ್ಯದಲ್ಲಿ ಏನೇನು ಕಲ್ತ, ಯಾವ ಋಷಿಮುನಿಗಳ ಹತ್ರ ವಿದ್ಯಾಭ್ಯಾಸವನ್ನು ಮಾಡ್ದ, ಏನೇನು ಆಯಿತು ಅನ್ನೋದನ್ನು ಈ ಶ್ಲೋಕದಲ್ಲಿ ಹೇಳಿದ್ದಾರೆ. ನಂತರ ಅಯೋಧ್ಯಕಾಂಡ. ಅಗಣಿತ ಗುಣಗಣಭೂಷಿತ ರಾಮ, ಅವನೀತನಯ ಕಾಮಿತ ರಾಮ, ರಾಕಾಚಂದ್ರ ಸಮಾನನ ರಾಮ, ಪಿತೃವಾಕ್ಯಾಶ್ರಿತ ಕಾನನ ರಾಮ, ಪ್ರಿಯಗುಹ ವಿನಿವೇದಿತ ಪದ ರಾಮ, ತಕ್ಷಾಳಿತ ನಿಜ ಮೃದು ಪದ ರಾಮ, ಭರದ್ವಾಜಾಮುಖಾನಂದಕ ರಾಮ, ಚಿತ್ರಕೂಟಾದ್ರಿನಿಕೇತನ ರಾಮ, ದಶರಥ ಸಂತತ ಚಿಂತಿತ ರಾಮ, ಕೈಕೇಯಿ ತನಯಾರ್ಪಿತ ರಾಮ, ವಿರಚಿತ ನಿಜ ಪಿತೃಕರ್ಮಕ ರಾಮ, ಭರತಾರ್ಪಿತ ನಿಜ ಪಾದುಕ ರಾಮ. ನಂತರ ಅಯೋಧ್ಯ ಕಾಂಡದಲ್ಲಿ ಬಂದಂತೆಯೇ ರಾಕಾಚಂದ್ರ ಇಬ್ಬರು ರಾಕ್ಷಸರನ್ನ ಸಂಹಾರ ಮಾಡಿ ನಂತರ ಚಿತ್ರಕೂಟಾದ್ರಿನಿಕೇತದಲ್ಲಿ ಅವನು ಒಂದು ಅಜ್ಞಾತವಾಸವನ್ನು ಕಳೆಯಲಿಕ್ಕೆ ಇಚ್ಛಿಸ್ತಾರೆ. ಕೈಕೇಯಿಯ ಆಸೆಯಂತೆ ಅವನು ವನವಾಸಕ್ಕೆ ತೆರಳುತ್ತಾನೆ. ಹಾಗೆ ಭರತನು ಕೂಡ ಹುಡುಕೊಂಡು ಅಣ್ಣನ ಬಳಿ ಹೋದಾಗ ಅವನ ಪಾದುಕೆಯನ್ನು ಅಯೋಧ್ಯೆಗೆ ತಂದು, ನೀನು ಬರೋವರೆಗೂ ನಾನು ನನಗ್ಯಾವ ಮಹಾರಾಜನ ಪಟ್ಟವೂ ಬೇಡ, ನಿನ್ನ ಪಾದುಕೆನೇ ಅಲ್ಲಿ ಇಟ್ಟು ನಾನು ಪೂಜಿಸ್ತೀನಿ ಅಂತ ಹೇಳ್ತಾನೆ. ಈ ಭರತ, ಶತ್ರುಘ್ನ ಇವರೆಲ್ಲ ಯಾರು ಅಂದರೆ ನಾರಾಯಣ, ವಾಸುದೇವ, ಸಂಕರ್ಷಣ, ಪ್ರದ್ಯುಮ್ನ, ಅನಿರುದ್ಧ, ಈ 4-5 ಹೆಸರುಗಳೇನಿದೆ ಇದು ಭಗವಂತನ ಒಂದೊಂದು ಅಂಗಾಂಗಗಳಲ್ಲಿ ಧರಿಸುವಂತಹ ಒಂದೊಂದು ಆಯುಧಗಳು. ಆ ಆಯುಧಗಳಿಗೆ ಇವರೇ ಅಭಿಮಾನಿ ದೇವತೆಗಳಾಗಿರ್ತಾರೆ. ಇಲ್ಲಿ ಭರತನೂ ಕೂಡ ಪ್ರದ್ಯುಮ್ನನ ಅವತಾರವಾಗಿದೆ ಅಂತ ಹೇಳ್ತಾರೆ. ನಂತರ ಅರಣ್ಯಕಾಂಡ. ದಂಡಕಾವನ ಜನಪಾವನ ರಾಮ, ದುಷ್ಟ ವಿರಾದ ವಿನಾಶನ ರಾಮ, ಶರಭಂಗ ಸುತೀಕ್ಷ್ಣಾಚಿತ ರಾಮ, ಅಗಸ್ತ್ಯಾನುಗ್ರಹವರ್ತಿತ ರಾಮ, ಗೃಧ್ರಾಧಿಪ ಸಂಸೇವಿತ ರಾಮ, ಪಂಚವಟಿ ತಟ ಸುಸ್ಥಿತ ರಾಮ, ಶೂರ್ಪಣಕಾರ್ತಿ ವಿಧಾಯಕ ರಾಮ, ಹರಜೂಷಣ ಮುಖ ಸೂದಕ ರಾಮ, ಸೀತಾಪ್ರಿಯ ಹರಿಡಾನುಗ ರಾಮ, ಮಾರೀಚಾದಿಕೃದಾಶುಗ ರಾಮ, ವಿನಿಷ್ಠ ಸೀತಾನ್ವೇಷಕ ರಾಮ, ಗೃಧ್ರಾಧಿಪಗತಿದಾಯಕ ರಾಮ, ಶಬರೀದತ್ತ ಪಲಾಶನ ರಾಮ, ಕಬಂಧ ಬಾಹುಚ್ಛೇದಕ ರಾಮ. ಈ ರೀತಿ ಅರಣ್ಯಕಾಂಡದಲ್ಲಿ ಇವರು ಜೀವನವನ್ನು ಮಾಡಬೇಕಾದ್ರೆ ಪಂಚವಟಿ ಎಂಬ ಇದರಲ್ಲಿ ಅವರು ಒಂದು ವನವಾಸವನ್ನು ಕಳೀತಾ ಇರ್ತಾರೆ. ಆವಾಗ ಮಾರೀಚ ಕೃದಾಶುಗರ ಒಂದು ಅಟ್ಟಹಾಸ ಮೆರೆದಾಗ ಅವರನ್ನು ಹೇಗೆ ಸಂಹಾರ ಮಾಡ್ತಾರೆ, ನಂತರ ಶಬರಿನ ಹೇಗೆ ಭೇಟಿಯಾಗಿ ಅವಳು ಕೊಟ್ಟಂತಹ ಪ್ರಸಾದವನ್ನು ಸ್ವೀಕರಿಸುವಂತಹ ಸನ್ನಿಹಿಯನ್ನು ಇಲ್ಲಿ ವಿವರವಾಗಿ ಅರಣ್ಯಕಾಂಡದಲ್ಲಿ ಹೇಳಿದ್ದಾರೆ. ನಂತರ ಕಿಷ್ಕಿಂಧ ಕಾಂಡ. ಹನುಮತ್ ಸೇವಿತ ನಿಜ ಪದ ರಾಮ, ನತ ಸುಗ್ರೀವಾಭೀಷ್ಟದ ರಾಮ, ಗರ್ವಿತ ವಾಲಿ ಸಂಹಾರಕ ರಾಮ, ವಾನರದೂತ ಪ್ರೇಷಕ ರಾಮ, ಹಿತಕರ ಲಕ್ಷ್ಮಣ ಸಂಯುತ ರಾಮ. ಈ ರೀತಿ ಕಿಷ್ಕಿಂಧಾಕಾಂಡದಲ್ಲಿ ಹನುಮನ ಒಂದು ಸುಗ್ರೀವರ ಒಂದು ದರ್ಶನವಾಗುತ್ತೆ. ಅವರನ್ನು ಸ್ವಾಭಾವಿಕವಾಗಿ ಭೇಟಿ ಮಾಡಿದ ಬಳಿಕ ಅವರ ಒಂದು ಏನಿದೆ ಆ ಸುಗ್ರೀವನ ಮತ್ತು ಹನುಮನ ಒಂದು ಸ್ನೇಹವೇ ಆಗಿರ್ಬೋದು, ಅಥವಾ ಅವರಿಬ್ಬರ ಮಧ್ಯೆ ಏನು ಭಿನ್ನಾಭಿಪ್ರಾಯವಿತ್ತೋ ಅದನ್ನು ಶ್ರೀರಾಮ ಸರಿ ಮಾಡಿಕೊಡ್ತಾನೆ. ನಂತರ ಸುಂದರಕಾಂಡದಲ್ಲಿ ಕಪಿವರ ಸಂಸ್ಕೃತ ಸಂಸ್ಕೃತ ರಾಮ, ತದ್ಗತಿ ವಿಘ್ನ ಧ್ವಂಸಕ ರಾಮ, ಸೀತಾ ಪ್ರಾಣಾಧಾರಕ ರಾಮ, ದುಷ್ಟದಶಾನನ ದೂಷಿತ ರಾಮ, ಶಿಷ್ಟ ಹನುಮದ್ಭೂಷಿತ ರಾಮ, ಸೀತಾವೇದಿತ ಕಾಕಾವನ ರಾಮ, ಕೃತಚೂಡಾಮಣಿ ದರ್ಶನ ರಾಮ, ಕಪಿವರ ವಚನಾಶ್ವಾಸಿತ ರಾಮ. ಹೀಗೆ ಕಪಿವರ ಹೇಗೆ ಈ ಒಂದು ರಾಮನ ಸುಂದರಕಾಂಡದಲ್ಲಿ ಕೃತ ಚೂಡಾಮಣಿಯನ್ನು ಹನುಮನ ಬಳಿ ಕಳಿಸಿ ನನಗಾಗಿ ಕಾಯುತ್ತಿದ್ದೇನೆ ಎಂಬ ಒಂದು ಸೂಚನೆಯನ್ನು ಸೀತಾಮಾತೆ ರಾಮನಿಗಾಗಿ ಕಾಯುವಂತಹ ಒಂದು ಸೂಚನೆಯನ್ನು ಆ ಹನುಮನ ಬಳಿ ಕಳಿಸ್ಕೊಡ್ತಾಳೆ. ಆದರೆ ಅಲ್ಲಿ ರಾಮ ಇದನ್ನು ಚೂಡಾಮಣಿಯನ್ನು ನೋಡಿ, ನೀನು ಯಾರನ್ನೋ ನೋಡಿ ಬಂದಿದ್ಯಾ ಅಥವಾ ನನ್ನ ಸೀತೆಯನ್ನೇ ನೋಡಿ ಬಂದಿದ್ಯಾ ಎಂಬ ಒಂದು ಸುಳಿವಿಗಾಗಿ ಆ ಚೂಡಾಮಣಿ ಒಂದು ಕಳಿಸ್ಕೊಡುವಂತಹ ಪ್ರಸಂಗವನ್ನು ಸುಂದರಕಾಂಡದಲ್ಲಿ ಹೇಳಿದ್ದಾರೆ.
ಯುದ್ಧಕಾಂಡ ನೆಕ್ಸ್ಟು. ರಾವಣ ನಿಧನ ಪ್ರಸ್ಥಿತ ರಾಮ ವಾನರ ಸೈನ್ಯ ಸಮಾವೃತ ರಾಮ ಶೋಷಿತ ಸರದಿ ಶಾರ್ತಿತ ರಾಮ ವಿಭೀಷಣ ಭಯದಾಯಕ ರಾಮ ಪರ್ವತ ಸೇತು ನಿಬಂಧಕ ರಾಮ ಕುಂಭಕರ್ಣ ಶಿರಛೇದಕ ರಾಮ ರಾಕ್ಷಸ ಸಂಘ ವಿಮರ್ದಕ ರಾಮ ಅಹಿಮಹಿ ರಾವಣ ಚಾರಣ ರಾಮ ಸಂಹೃತ ದಶಮುಖ ರಾವಣ ರಾಮ ವಿಧಿಭವಮುಖ ಸುರ ಸಂಸ್ತುತ ರಾಮ ಕಸ್ಥಿತ ದಶರಥ ವೀಕ್ಷಿತ ರಾಮ ಸೀತಾದರ್ಶನ ಮೋದಿತ ರಾಮ ಅಭಿಷಿಕ್ತ ವಿಭೀಷಣನತ ರಾಮ ಪುಷ್ಪಕಯಾನಾರೋಹಣ ರಾಮ ಭರದ್ವಾಜಾಭಿನಿಷೇವಣ ರಾಮ ಭರತ ಪ್ರಾಣ ಪ್ರಿಯಕರ ರಾಮ ಸಾಕೇತಪುರೀಭೂಷಣ ರಾಮ ಸಕಲ ಸ್ವೀಯ ಸಮಾನತ ರಾಮ ರತ್ನಲಸಸ್ಪೀಠಸ್ಥಿತ ರಾಮ ಪಟಾಭಿಷೇಕಾಲಂಕೃತ ರಾಮ ಪಾರ್ಥಿವ ಕುಲ ಸನ್ಮಾನಿತ ರಾಮ ವಿಭೀಷಣಾರ್ಪಿತ ರಂಗಕ ರಾಮ ಕೀಶಕುಲಾನುಗ್ರಾಹಕ ರಾಮ ಸಕಲ ಜೀವ ಸಂರಕ್ಷಕ ರಾಮ ಸಮಸ್ತ ಲೋಕೋದ್ಧಾರಕ ರಾಮ. ಹೀಗೆ ಈ ಒಂದು ಯುದ್ಧಕಾಂಡದಲ್ಲಿ ರಾವಣನ ಸಂಹಾರವನ್ನು ಮಾಡಿ ಖುಷಿಯಿಂದ ಮರಳಿ ಅಯೋಧ್ಯೆಗೆ ಬರುವಂತಹ ಸಂದರ್ಭದಲ್ಲಿ ಯಾವ ರೀತಿ ಭರತರು ಮತ್ತು ಎಲ್ಲ ಪಟ್ಟಾಭಿಷೇಕವನ್ನು ಮಾಡಿಸಿಕೊಳ್ಳುವಂಥ ಸಂದರ್ಭವನ್ನು ವಿವರಿಸಿದ್ದಾರೆ. ನಂತರ ಉತ್ತರಾಖಂಡಂ. ಆಗತ ಮುನಿಗಣ ಸಂಸ್ತುತ ರಾಮ ವಿಶ್ರುತ ದಶಕಂಠೋದ್ಭವ ರಾಮ ಸೀತಾಲಿಂಗನ ನಿವೃತ್ತ ರಾಮ ನೀತಿ ಸುರಕ್ಷಿತ ಜನಪದ ರಾಮ ವಿಪಿನತ್ಯಾಜಿತ ಜನಕಜ ರಾಮ ಕಾರಿತ ಲಾವಣ ಸುರವದ ರಾಮ ಸ್ವರ್ಗತ ಶಂಭುಕ ಸಂಸ್ತುತ ರಾಮ ಸ್ವತನಯ ಕುಶಲನ ವಂದಿತ ರಾಮ ಅಶ್ವಮೇಧ ಕ್ರದು ದೀಕ್ಷಿತ ರಾಮ ಕಾಲಾವೇದಿತ ಸುರಪದ ರಾಮ ಅಯೋಧ್ಯಕಾಜನ ಮುಕ್ತಿದ ರಾಮ ವಿಧಿಭವ ವಿಧುರಾಧಾನಂದಕ ರಾಮ ತೇಜೋಭಯ ನಿಜ ರೂಪಕ ರಾಮ ಸಂಸ್ಕೃತಿ ಬಂಧ ವಿಮೋಚಕ ರಾಮ ಧರ್ಮ ಸ್ಥಾಪನಾ ತತ್ಪರ ರಾಮ ಭಕ್ತಿ ಪರಾಯಣ ಮುಕ್ತಿದ ರಾಮ ಸರ್ವಚರಾಚರ ಪಾಲಕ ರಾಮ ಸರ್ವಭವಾಮಯ ವಾರಕ ರಾಮ ವೈಕುಂಠಾಲಯ ಸಂಸ್ಥಿತ ರಾಮ ನಿತ್ಯಾನಂದ ಪದಸ್ಥಿತ ರಾಮ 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 ಜಯ ರಾಜ ರಾಮ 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 ಜಯ ಸೀತಾರಾಮ ರಾಮ ರಾಮ ಜಯ ರಾಜ ರಾಮ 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 ಜಯ ಸೀತಾರಾಮ. ಮಂಗಳ ಕೊನೆಯಲ್ಲಿ ಮಂಗಳವಂತ ಹಾಡುವಂತಹ ಗೀತೆ. ಭಯಹರ ಮಂಗಳ ದಶರಥ ರಾಮ ಜಯ ಜಯ ಮಂಗಳ ಸೀತಾರಾಮ ಮಂಗಳಕರ ಜಯ ಮಂಗಳ ರಾಮ ಸಂಗತ ಶುಭ ವಿಭವ ರಾಮ, ಆನಂದಾಮೃತವರ್ಷಕ ರಾಮ, ಆಶ್ರಿತವತ್ಸಲ ಜಯ ಜಯ ರಾಮ, ರಘುಪತಿ ರಾಘವ ರಾಜ ರಾಮ, ಪತಿತ ಪಾವನ ಸೀತಾರಾಮ, ರಘುಪತಿ ರಾಘವ ರಾಜ ರಾಮ, ಪತಿತ ಪಾವನ ಸೀತಾರಾಮ. ಈ ರೀತಿಯಾಗಿ ಸಮಸ್ತ ರಾಮಾಯಣ ಬರುವಂತಹ ಕತೆಗಳನ್ನು ಆಧರಿಸಿ ಒಂದೊಂದು ಕಾಂಡಕ್ಕೂ ಒಂದೊಂದು ಶುದ್ಧ ಬ್ರಹ್ಮ ಒಂದು ರಚನೆ ಮಾಡಲಾಗಿದೆ. ಕಥೆಯನ್ನು ಓದಲಿಕ್ಕಾಗಲಿಲ್ಲ ಅಂದರೂ ಈ ಗೀತೆಯನ್ನು ಹೇಳ್ಕೊಂಡ್ರೂ ಸಾಕು. ಇವತ್ತು ಸಂಪೂರ್ಣ ರಾಮನವಮಿಯ ರಾಮ, ಸೀತಾ, ಲಕ್ಷ್ಮಣ ಹಾಗೂ ಆಂಜನೇಯರ ಒಂದು ಎಲ್ಲರಿಗೂ ಭಗವಂತ ಸುಖ ಶಾಂತಿ ನೆಮ್ಮದಿಯನ್ನು ಕೊಡಲಿ ಅಂತ ಕೇಳ್ಕೊತ ಎಲ್ಲರಿಗೂ ಶ್ರೀರಾಮನವಮಿಯ ಶುಭಾಶಯಗಳೊಂದಿಗೆ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.